ಈ ಸಂದರ್ಭದಲ್ಲಿ ಸತ್ಯ ಧರ್ಮದಿಂದ ನಡೆಯುವ ಮಂಗನ ಮಕ್ಕಳಿಗೆ ಈ ಸಮಾಜದಲ್ಲಿ ಬೆಲೆ ಸಿಗುವುದೇ? ನಾನು ಇಂಪಾಸಿಬಲ್. ಸತ್ಯ ಸತ್ಯ ಎಂದು ಸತ್ಯ ಹರಿಶ್ಚಂದ್ರನು ರುದ್ರಭೂಮಿಯನ್ನೇ ಕಾಯ್ದನು. ಧರ್ಮ ಧರ್ಮ ಎಂದು ಧರ್ಮರಾಜನು ಕಾಡನ್ನು ಸೇರಿದ. ಅಂದ ಮೇಲೆ ಇನ್ನು ನಮ್ಮಂತ ನರಮಾನವರು ಸತ್ಯ ಧರ್ಮದಿಂದ ನಡೆದರೆ ಹೊಟ್ಟೆಗೆ ಇಡೀ ಮಣ್ಣ ತಿನ್ನಬೇಕಾಗುತ್ತದೆ. ಈ ಧರ್ಮ ಎಂಬ ಸಮಾಜದಲ್ಲಿ ಕರ್ಮ ಎಂಬ ಬೀಜ ಬಿತ್ತಿ ಅದಕ್ಕೆ ಅನ್ಯಾಯ ಎಂಬ ನೀರನ್ನು ಹಾಯಿಸಿ ಆ ಸಸಿಯನ್ನು ಹೆಮ್ಮರವಾಗಿ ಬೆಳೆಸೋದು ಈ ಹನುಮತ್ತೆ ಸಾಯಿಯ ಒಟ್ಟು ಗುಣ.
ಏ ಅಡವಟಿ, ಲೇ ರೋಟಿ.
ಕರೆದ್ರೇನ್ರಿ ಅಪ್ಪ ದನ್ಯಾರ?
ನಿನ್ನ ಕರಿಲಾರಲ್ಲ ಮತ್ತೆ ನಿನ್ನ ಮಗಳನ್ನ ಕರಿಯಾಕ ಬರೈತೆ ಲೇ ಮುಟ್ಟಾಳ.
ಯಾಕ್ರಿ ಅಪ್ಪ? ಮಾಡಿ ನೀವು ಏನ್ ಮಾಡಿ ನೋಡ್ರ, ಒಂದ್ ನನಗೊಂದ್ ಇಟ್ಟಿಟ್ಟು ಇಟ್ಟಿಟ್ಟು ಹಿಡ್ಸಾಗ ಆಗ್ಬಿಡ್ತೀರಿ.
ಎಡವಟಿ,
ಯಾಕಂದ್ರ
ಈ ದೇಸಾಯಿ ಅಂದರೆ ಹೂವಿನಿಂದ ಹೂವಿಗೆ ಹಾರುವ ಭ್ರಮರ ಇದ್ದಂತೆ. ನನಗೆ ರಾತ್ರಿ ಆದರೆ ಕಣ್ಣಿಗೆ ನಿದ್ರೆನೇ ಬರೋದಿಲ್ಲ. ಹಗಲು ಹೊತ್ತಿನಲ್ಲಿ ಹೊಂಚು ಹಾಕಿ ಸಂಚು ಹೊಡೆದು ಹೂವುಗಳನ್ನು ನನ್ನ ಬೃಂದಾವನಕ್ಕೆ ಕರೆಸಿಕೊಂಡು ಹೂವುಗಳ ಮಕರಂದ ಹೀರುವುದೇ ನನಗೆ ರೂಢಿಯಾಗಿ ಬಿಟ್ಟಿದೆ.
ಅಲ್ರಿ ಅಪ್ಪ ದನ್ಯಾರ, ಆ ಹೆಣ್ಣು ಮಕ್ಕಳ ಶಾಪ ನಿಮಗ ಕಟ್ಟದ ಬಿಡ್ತೈತೇನ್ರಿ?
ಪಾಪ ಪುಣ್ಯಗಳ ನಾಣ್ಣುಡಿಗಳು ಕಿವಿಗೆ ಕೇಳಲು ಮಾತ್ರ ಇಂಪನ್ನು ಕೊಡ್ತವೆ. ಅಂದ ಮಾತ್ರಕ್ಕೆ ಈ ಭೂಮಿ ಮೇಲೆ ಹುಟ್ಟಿದ ಮನುಷ್ಯ ತಪ್ಪು ಮಾಡದೇ ಇರುವನೇ? ಜೀವನ ಎನ್ನುವುದು ಮೂರು ದಿನದ ಸಂತೆ ಇದ್ದಂತೆ. ಈ ಭೂಮಿ ಮೇಲೆ ಇರುವಷ್ಟು ದಿವಸ ಜೀವನವನ್ನು ಎಂಜಾಯ್ ಮಾಡಬೇಕು. ಸತ್ಯ, ಲೇ ಸತ್ಯ.
ಯಾಕ್ರಿ ದನಿಯಾರ?
ಇನ್ನೂ ಬರಲಿಲ್ಲ ಮಗನೇ ನಾನು ರೇಟು ಮುಗಿಸಿಕೊಂಡು ಬಂದಿರುವ ಬಣ್ಣದ ಹಕ್ಕಿ.
ದನಿಯಾರ, ಆ ಬಣ್ಣದ ಹಕ್ಕಿಗೆ ಅಡ್ವಾನ್ಸ್ 5,000 ರೂಪಾಯಿ ಕೊಟ್ಟು ಬಂದಿರುವೆ.
ಬೇಗ ಹೋಗಿ ಕರೆದುಕೊಂಡು ಬರಲೇ ಬಡ್ಡಿ ಮಗನ. ಲೇ ರೋಟಿ, ಆ ರಸ ತುಂಬಿದ ಮಾವಿನ ಹಣ್ಣಿನಂತ ಸುಂದರ ಬರುವವರೆಗೂ ಸುರಲೋಕದ ಸೋಪಾನ ಸವಿಸುವುದು ಒಳ್ಳೆಯದು. ಕಮಾನ ರೋಟಿ.
ಆಯ್ತು ದನ್ಯಾರ.
ಲೈಲ್ಯಾಂಡು ಗಾಡಿ ಹತ್ತಿ ಬಂತೊಂದು ಕಲಾಕೃತಿ, ಸರ್ವಾಂಗ ನರಮೈತಿ, ಸೌಂದರ್ಯ ಗರಂ ಐತಿ.
ಹೈ ಕ್ಲಾಸ್ ಹಂಸ ನಡಿಗೆ, ಹಲ್ಲನ್ನೇ ವಂಶ ಬೆಳಗಿ, ಸುತ್ತಳತಿ ಮೊಸರು ಗಡಿಗೆ, ಸವಿನಂತಿ ಕೇಳ ಹುಡುಗಿ, ಸೊಂಟ ಸುಮುಖ ಯಾಕ ಬಿಡುತ್ತಿ, ಯಾಕ ಬಿಡುತ್ತಿ? Shake it Pushpavati, shake it Pushpavati, shake it Pushpavati.
ನಿಮ್ಮ ನೋಡಕ ಬಂದಿನಿ ಭಾವ, ನನ್ನ ಶಿಷ್ಟರು ಮಾಡ್ತೀನಿ ನೀವ. ಯಾವ್ಯಾಕ ಇಕ್ಕತ್ತೀರಿ, ಯಾವ್ಯಾಕ ನಿಂತ ಬರ್ರಿ, ಕಿಸ್ತು ಕೊಟ್ರಿ, ಒಂದ ಸರ್ತಿ, ಒಂದ ಸರ್ತಿ.
Shake it Pushpavati, shake it Pushpavati, shake it Pushpavati.
ಹಟ್ಟಿಗೂ ಕಬಿರಣ್ಣಿ ತಲೆ ಕತ್ತರ್ವೆ ಗಾಗದಿ ಹಿದಾಗದಿ ಹಿದಾಗದಿ.
ಆ ಟೈಪು ಆಹ್ವಾನ ಕೊಡಬ್ಯಾಡ್ರಿ, ನಮಗೆ ಏರ್ತೈತಿ ಧಡಕನ್ನು. ನಮದು ಏನ ಇದ್ರು ಮನೆಯೂಟ, ತಿನ್ನಂಗಿಲ್ಲ ಹೊರಗ ಗುಣಕನ್ನು. ಎಸ್ ಅಂದ್ರು ತ್ರಾಸಕತಿ, ನೋ ಅಂದ್ರು ತ್ರಾಸಕತಿ, ಬ್ಯಾಕು ಬಳಕು ಯಾಕೆ ಬಿಡುತ್ತಿ, ಯಾಕೆ ಬಿಡುತ್ತಿ? Shake it Pushpavati, shake it Pushpavati, shake it Pushpavati.
ಅಕ್ಕನ ರವಿಕೆ ತೊಟ್ಟಾಗೆಲ್ಲ ನೇವ ನೆನಪಾಕೀರಿ ಭಾವ. ಬೇಗ ಬಿಟ್ಟು ಆಗೋಕೆನಿ ಜೀವ.
ಬುಲ್ಬುಲ್ಲು ಬರುತ್ತಾಳ, ಬಾಯ್ ತುಂಬ ಬೈತಾಳ, ನಿಂಗೆರಡು ಬಿಡ್ತಾಳ, ನನ್ನೆಳ್ಕೊಂಡು ಹೋಗ್ತಾಳ. ಎಲ್ಲಿ ಹತರ ಯಾಕ?
ಬರುತ್ತಿ ಏದು ಸರ ಯಾಕೆ ಬಿಡುತ್ತಿ, ಅಲಿ ಹತ್ರ ಯಾಕೆ ಜಿಗಿತಿ, ಕಿವಿ ಹತ್ರ ಯಾಕೆ ನಗುತ್ತಿ, ಬಾಡಿ ಬಳಕು ಯಾಕ ಬಿಡುತ್ತಿ, ಯಾಕ ಬಿಡುತ್ತಿ? Shake it Pushpavati, shake it Pushpavati, shake it Pushpavati.
ದಣ್ಯಾರ, ಎಷ್ಟು ಚಂದ ಎತ್ಕೋತಿದ್ರಿ.
ದೇಸಾಯಿ ಅವರೇ, ಚದುರಂಗದ ಆಟದಲ್ಲಿ ಮಿಶ್ವರೊಂದು ನೀವು ಅಲೆಗಳನ್ನು ಚಿಮ್ಮಿಸುತ್ತಿದ್ದೀರಿ. ಆದ್ರೆ ನಿಮ್ಮ ಬುಡ ಸಮೇತ ಅಲುಗಾಡಿಸಲು ಬಂದಿದ್ದಾನೆ ಈ ಜಿಲ್ಲಾಕ್ಕೆ ಹೊಸ ಇನ್ಸ್ಪೆಕ್ಟರ್. ಹೆಸರು ಸಾವಂತ.
ಧರ್ಮ ನ್ಯಾಯದ ಅಲೆಗಳ ವಿರುದ್ಧ ಈ ಜಾಡವನ್ನ ತನ್ನ ಸೀಮೋನನ್ನು ಎದುರು ಹಾಕಿಕೊಂಡ್ರೆ ಆಯುಸ್ಸು ಪೂರ್ಣ ಇಲ್ಲ ಕರ್ಮ ಅಂತ.
ಯಜಮಾನ್ರ, ಈಗ ಬಂದನ್ರಲ್ಲ ಇನ್ಸ್ಪೆಕ್ಟರ್ ಹೊಸವಾಗಿ, ನನ್ನವ್ರನೋ ತನ್ನವ್ರನೋ ಏನೋ ಅನ್ವಲ್ವೋ ಯಪ್ಪ ಅವ.
ಎಂತ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳು ಈ ಹನುಮಂತ ದೇಸಾಯಿ ಹಣದ ರಾಶಿಯ ಮುಂದೆ ನಾಯಿ ಅಂತ ಜೋಲು ಸುರಿಸುತ್ತಾ ಬಿದ್ದಿರುವಾಗ ಇದೇ ತಾನೇ ಬಂದಿರುವ ಮರಿನಾಯಿ ನನಗೆ ಏನು ಮಾಡಬಲ್ಲದು?
ಆ ನಾಯಿಗೆ ಮೋಸದ ವಾಸನೆ ತೋರಿಸಿ ನಮ್ಮ ಅನ್ಯಾಯದ ಬಲೆಗೆ ಬೀಳಿಸಿಕೊಳ್ಳಲೇಬೇಕು. ಇಲ್ಲವಾದರೆ ಮುಂದೆ ಇನ್ಸ್ಪೆಕ್ಟರ್ ಇಂದ ನಮಗೆ ಅಪಾಯ ತಪ್ಪಿದ್ದಲ್ಲ.
ಅಷ್ಟೊಂದು ಸುಲಭವಾಗಿ ನಿಮ್ಗೆ ತಲೆ ಬಾಗುವನಲ್ಲ ಈ ಇನ್ಸ್ಪೆಕ್ಟರ್ ಸಾವಂತ್.
ಸಿಂಹದ ದೇವರಿಗೆ ನರಿಯ ಗಮನವೇ? Well done Sawant, well done. ನೀನು ಇಲ್ಲಿವರೆಗೆ ಶ್ರಮಪಟ್ಟು ಬರುವುದಕ್ಕಿಂತ ನಾನು ಒಂದು ಮಿಸ್ ಕಾಲ್ ಕೊಟ್ಟಿದ್ರೆ ನಾನೇ ಬಂದು ನಿನ್ನನ್ನು ಮೀಟ್ ಮಾಡುತ್ತಿದ್ದೆ.
ಬಡವರ ಎಲುಬನ್ನು ಕಡಿದು ತಿನ್ನುವ ಕಜ್ಜು ನಾಯಿಗಳೇ, ನಮ್ಮ ಸ್ಟೇಷನ್ನಲ್ಲಿ ಕುಳಿತುಕೊಂಡು ಮಾತನಾಡಲು ಚಾನ್ಸೇ ಇಲ್ಲ. ಒಂದು ವೇಳೆ ಇದ್ದರೆ ಕೂಡ ನಿಮ್ಮಂಥವರಿಗೆ ಅಲ್ಲ, ಸತ್ಯ, ನ್ಯಾಯ, ನೀತಿ, ಧರ್ಮದ ಮನುಷ್ಯರಿಗೆ ಮಾತ್ರ, ತಿಳಿದುಕೋ.
ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್, ಯಾರ ಎದುರುಗಡೆ ನಿಂತು ಮಾತನಾಡ್ತೀಯ ಎಂಬುದು ಪರಿಜ್ಞಾನವಿರಲಿ ನಿನ್ನ ಮನಕ್ಕೆ.
ಗೊತ್ತಲೇ ನೀ ಯಾರೆಂದ ಬಂಡ ಸುಳಿ ಮಗ ಯಾರೆಂದ? ನಿಮ್ಮ ಜೀವನದ ಚೈತ್ರದ ಪುಸ್ತಕ ನಮ್ಮ ಸರ್ಕಾರದಲ್ಲಿ ಇರುವಾಗ ನಿನಗೂ ಮಾತನಾಡುತ್ತೇನೆ ಮತ್ತು ನಿಮ್ಮ ಅಪ್ಪನಿಗೆ ಮಾತನಾಡುತ್ತೇನೆ.
ಇನ್ಸ್ಪೆಕ್ಟರ್, ನಿನಗೆ ಯಾರೋ ತಪ್ಪು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ನೀನು ತಪ್ಪು ತಿಳಿದು ನನ್ನ ಏರಿಯಾದಲ್ಲಿ ಕಾಲನ್ನಿಟ್ಟಿದೀಯಾ. ಇನ್ನು ಮುಂದೆ ನನ್ನ ಏರಿಯಾದಲ್ಲಿ ಕಾಲನ್ನಿಡಬೇಕಾದರೆ ಎಚ್ಚರಿಕೆಯಿಂದ ಇರು, ತಿಳಿಯಿತೆ?
ರೇ ಸಾಹೇಬ್ರ, ನಿಮಗೇನ ಪ್ಯಾಪ್ಸಿ ತರ್ಲು ಅಥವಾ ಕೊಕ್ಕೋ ಕೋಲಾ ತರ್ಲು ಸಾಹೇಬ್ರ?
ಲೇ, ನಿಮ್ಮ ಪೆಪ್ಸಿ ನಿಮ್ಮ ಕೊಕ್ಕೋ ಕೋಲ ತೆಗೆದುಕೊಂಡು ಹೋಗಿ ಯಾವುದಾದರ ತಿರುಗಾಡುವ ದಾರಿಯಲ್ಲಿ ನಾಯಿಗಳಿಗೆ ಕುಡಿಸಿರಿ. ಲೇ ದೇಸಾಯಿ, ನೀನು ಮೊನ್ನೆ ಮಾಲಿಂಗಪ್ಪನ 5 ಎಕರೆ ಜಮೀನನ್ನು ಕೇವಲ 10,000 ಹಣವನ್ನು ಕೊಟ್ಟು ನಿನ್ನ ಹೆಸರಿಗೆ ವರ್ಗಾವಣೆ ಮಾಡಿಕೊಂಡಿರುವೆಯಲ್ಲ, ಉಳಿದ ಹಣವನ್ನು ಆ ಬಡವ ಮಾಲಿಂಗಪ್ಪ ನಿನ್ನ ಮನೆಗೆ ಕೇಳಲು ಬಂದರೆ ಅವನ ಮೇಲೆ ಗುಂಡು ಹಾರಿಸಿ ಸಾಯಿಸಿದರೆ ಅಂತ ಅವನ ಹೆಂಡತಿ ಬಂದು ನಮ್ಮ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಅದಕ್ಕೋಸ್ಕರ ನಾನು ನಿಮ್ಮನ್ನು ಅರೆಸ್ಟ್ ಮಾಡಲು ಬಂದಿರುವೆ, ತಿಳಿಯಿತೆ?
ಇನ್ಸ್ಪೆಕ್ಟರ್, ನಮ್ಮ ದೇಸಾಯಿಯವರು ಜನಿಸಿದರು, ಇಷ್ಟೇ ಎತ್ತರಕ್ಕೆ ಬೆಳೆದರು, ಒಂದು ಇರುವೆ ಸಹಿತ ಕೊಂದಿಲ್ಲ. ಅಂತಹ ಬಂಗಾರದ ಮನುಷ್ಯನ ಮೇಲೆ ಏಕೆ ಸುಳ್ಳಿನ ಗೊಂಬೆ ದೃಷ್ಟಿ ಮಾಡುತ್ತಿರುವಿರಿ?
ಕರ್ಮವಂತ, ತಪ್ಪಿಗೆ ಒಪ್ಪಿನ ಬಣ್ಣ, ನ್ಯಾಯಕ್ಕೆ ಅನ್ಯಾಯದ ಬಣ್ಣ ಕೊಟ್ಟು ಇಂಥ ಲುಚ್ಚ ಮುಖಂಡರನ್ನು ಈ ಧರ್ಮದ ಸಮಾಜದ ಮುಂದೆ ನೂಕಲ ಕಾಯಕ ಸಾಧಿಸುವ ನಿಮ್ಮಂತ ತಂತ್ರ ಮಂತ್ರ ಯಾವತ್ತೂ ಶಿರವಾಗಿ ಬೇರೂರುವುದಿಲ್ಲ. ಊರಿದರೂ ಸಹಿತ ಕ್ಷಣಕ್ಕೆ ಏನೆನ್ನುವುದು ಎಂದು ಮರೆಯಬೇಡ.
ಇನ್ಸ್ಪೆಕ್ಟರ್, ನಿನಗೆ ಯಾರೋ ತಪ್ಪು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ನೀನು ತಪ್ಪು ತಿಳಿದು ನನ್ನ ಏರಿಯಾದಲ್ಲಿ ಕಾಲನ್ನಿಟ್ಟಿದೀಯಾ. ಇನ್ನು ಮುಂದೆ ನನ್ನ ಏರಿಯಾದಲ್ಲಿ ಕಾಲನ್ನಿಡಬೇಕಾದರೆ ಎಚ್ಚರಿಕೆಯಿಂದ ಇರು.
ದೇಸಾಯ್, ಈ ಸಮಾಜದ ಎದುರು ಅನ್ಯಾಯವನ್ನು ಧರ್ಮ ಎಂದು ಅಧರ್ಮ ಎಂದು ಈ ಮೂರ್ಖ ಜನರಿಗೆ ಕಣ್ಣಿಗೆ ಮಣ್ಣು ಎರಚಿ ಕಪಟ ತಂತ್ರ ನಾಟಕ ಮಾಡುತ್ತಿರುವೆಯಲ್ಲ, ಮಾಡು ಮಗನೇ ಮಾಡು. ಇಂದಲ್ಲ ನಾಳೆ ಇನ್ನಲ್ಲ ನಾಳೆ ಈ ಜನರ ಮುಂದೆ ಮೆರವಣಿಗೆ ಮಾಡಿಕೊಂಡು ಲಾಕಪ್ಪಿಗೆ ಹಾಕದಿದ್ದರೆ ನನ್ನ ಹೆಸರು ಸಿಡಿದೆದ್ದು ಶಿವನೇ ಅಲ್ಲ. ಹೋಗ್ತೀನಿ, ತಿಳಿದುಕೋ.
ಹೋಗ್ಲೇ ಹೋಗು ಗೂಳೆ ಮರಿ. ಕತ್ತೆ ಕುದುರೆ ಆಗಬಲ್ಲದೆ, ನಾಯಿ ತೋಳಾಗಬಲ್ಲದೆ? ಅದರಂತೆ ಗರ್ಜಿಸದ ಈ ಇನ್ಸ್ಪೆಕ್ಟರ್ ನಮ್ಮ ಮುಂದೆ ಯಾವ ಲೆಕ್ಕ?
ಕರ್ಮ ಅಂತ ಅವಸರ ಪಡಬೇಡ. ಸಿಟ್ಟ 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 ಕೇಳಿ ಬಯಸುತ್ತದೆ. ಇಂಥವರನ್ನು ಸಮಯ ಸಿಕ್ಕಾಗ ನಮ್ಮ ಬಂದೂಕಿನಿಂದ ಸೂಟ್ ಮಾಡಿ ಬಿಸಾಕೋಣ, ತಿಳಿಯುತ್ತೆ?
ಅದು ಏನ್ ಮಾಡ್ತೀರೋ ನನಗೆ ಗೊತ್ತಿಲ್ಲ. ಇನ್ನು ಕೇವಲ 5 ದಿವಸದೊಳಗೆ ನಮ್ ದಾರಿಗೆ ಬಂದ್ರೆ ಸರಿ, ಇಲ್ಲವಾದ್ರೆ ಅವನ ಕಾಕಿ ಬಟ್ಟೆ ಸಮೇತ ದಹಿಸಿ ಬಿಡೋಣ.
ಯಪ್ಪ ದನ್ಯಾರ, ಈಗ ಯಪ್ಪ ದನ್ಯಾರ, ಈಗ ಹೋದ್ಲ ಇನ್ಸ್ಪೆಕ್ಟರ್. ನಮ್ಮವ್ರ ತನ್ನವ್ರ ಅನ್ನೋದ ಒಟ್ಟ ಏನೋ ಗೊತ್ತಿಲ್ರಿ ಅವಾಗ.
ಲೇ ರೋಟಿ, ಲೇ ರೋಟಿ, ಮಾತು ಕಮ್ಮಿ ಕೆಲಸ ಹೆಚ್ಚು. ಈಗಿಂದೀಗಲೇ ಗೃಹ ಮಂತ್ರಿ ಮನೆಗೆ ಹೋಗು. ರಾತ್ರಿ 7 ಗಂಟೆಗೆ ನಮ್ಮ ದನಿಯರು ಬರ್ತಾರೆಂದು ತಿಳಿಸಿ ಬರ ಹೋಗು.
ಆತ್ರಿ ದನ್ಯಾರ, ಹೋಗಿ ಹೇಳಿ ಬರ್ತೇನ್ರಿ.
ಕರ್ಮ ಅಂತ ಇವತ್ತು ಚರ್ಚ್ ಮತ್ತು ಗಾಂಜಾ ತುಂಬಿಕೊಂಡಿರುವ ಹಡಗ ಒಂದು ಮಂಗಳೂರು ಬಳಿ ಇರುವ ಕುಂದಾಪುರಕ್ಕೆ ಬಂದಿದೆ ಅಂತ ನನ್ನ ಪಾರ್ಟ್ನರ್ ದಾವೂದ್ ಫೋನ್ ಮಾಡಿದ್ದಾನೆ. ನೀನು ಅರ್ಜೆಂಟ್ ಆಗಿ ನಮ್ಮವರನ್ನು ಕರೆದುಕೊಂಡು ಅಲ್ಲಿಗೆ ಹೋಗು. ನೀನು ಹೋಗುವ ದಾರಿಯಲ್ಲಿ ಯಾವ ಪೊಲೀಸ್ ನಾಯ ಸುಳಿವು ಇರಬಾರದು, ತಿಳಿಯುತ್ತೆ?
ನನ್ನನ್ನು ಹುಟ್ಟಿಸಿದಾತನು ತಿಳಿಯಲು ಇನ್ನು ಕೇವಲ ಬಚ್ಚ ಪೊಲೀಸರಿಗೆ ಹೇಗೆ ತಿಳಿಯಬೇಕು ನಾನು ಹೋಗುವ ದಾರಿ?
ಈ ದೇಸಾಯಿ ಮನಸ್ಸು ಮಾಡಿದರೆ ಈ ಜಗತ್ತಿಗೆ ಬೆಳಕು ಕೊಡಬಲ್ಲೆ, ಸೂರ್ಯನನ್ನೇ ಮಾಯ ಮಾಡಬಲ್ಲೆ. ಇನ್ನು ಹಣದಗೋಸ್ಕರ ಸೂಳೆಯಂತೆ ಸೆರಗಾಸುತ್ತಿರುವ ಈ ಕರ್ಮವಂತನ ಹಣೆಬರಹವನ್ನು ನಾನು ಬದಲಾಯಿಸೆ ಇವನಿಂದ ಎಲ್ಲ ನನ್ನ ಕೆಲಸವನ್ನು ಮಾಡಿಕೊಂಡು ಇವನನ್ನು ಮುಗಿಸದೆ ಬಿಡಲಾರೇನೋ ಈ ದೇಸಾಯಿಯೋ.
ಗುಣವಂತನ ಹೆಂಡತಿ ಕವಿತಾ, ರೂಪದಲ್ಲಿ ಬೇಲೂರು ಶಿಲಾಬಾಲಿಕೆ, ನೋಟದಲ್ಲಿ ಮಾಟರಾಣೆ, ಮಾಟದಲ್ಲಿ ಬೆಳದಿಂಗಳ ಬಾಲೆ. ಕವಿತಾ, ಹಿಂದೆ ನಾಳೆ ತಲೆಯಲ್ಲಿ ಎಣಿಕೆ ಹಾಕುವುದು ಬಿಟ್ಟು ಇವತ್ತೇ ನಿನ್ನ ಯೌವನದ ಕೊಳದಲ್ಲಿ ಈ ಜಾಡಲು ಬರುತ್ತೇನೆ ಕವಿತೆ.